ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬರೀ ಒಂದು ಐವತ್ತು ಸಾವಿರ ಬಜೆಟಲ್ಲಿ ಒಂದು Maruti eight hundred car, ಅದು ರನ್ನಿಂಗ್ ಕಂಡೀಷನ್ ಆಗಿರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಈ ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಯೂಟ್ಯೂಬ್ ಬಂದ್ಬಿಟ್ಟು Raj F O R T Fort City, Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಇದೆ. ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ನೀವು ಅಲ್ಲೇ ಬಂದು ಕಾಂಟ್ಯಾಕ್ಟ್ ನಂಬರ್ ತೊಗೊಬೋದು. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ.
ಸರ್, ಯಾವುದು ಗಾಡಿ?
Eight hundred, Maruti eight hundred.
ಬರೀ ಏಯ್ಟ್ ಹಂಡ್ರೆಡಾ, ಎ ಸಿನಾ?
ಹಾಂ, ಎ ಸಿ ರನ್ನಿಂಗ್ ಇಲ್ಲ. ಎ ಸಿ ಬೆಲ್ಟ್ ಹಾಕ್ಸ್ಕೊಂಡ್ರೆ ರನ್ನಿಂಗ್ ಇಲ್ಲ.
ಅಂದರೆ ಅದು ಎ ಸಿ ಗಾಡಿನಾ?
ಎ ಸಿ, ಹಾಂ, ಎ ಸಿ ಗಾಡಿ.
ಓಕೆ, ಮಾಡಲು?
ಎರಡು ಸಾವಿರದ ಎರಡು, ಸೆಕೆಂಡ್ ಓನರು.
ಎರಡು ಸಾವಿರದ ಎರಡು, ಸೆಕೆಂಡ್ ಓನರು.
ಹಾಂ.
ಎಷ್ಟು ಓಡಿದೆ ಗಾಡಿ?
ಗಾಡಿ ಅರವತ್ತು ಚಿಲ್ಲರೆ ಓಡೈತೆ.
ಓಕೆ, ಪ್ಯೂರ್ ಪೆಟ್ರೋಲಾ?
Pure petrol.
ಈ ಗಾಡೀಲಿ F C insurance?
F C lapse ಆಗಿದೆ, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ, ಬಟ್ ಅವರೇ ಮಾಡಿಸ್ಕೊಂಡಂಗೆ ಕೊಟ್ಬಿಡ್ತೀವಿ.
Okay, tyre?
ಹಾಂ, ಟೈರ್ ಎಲ್ಲ ಕಂಡೀಷನ್ ಆಗೈತೆ.
ಓಕೆ, ಈಗ ಇಂಜಿನ್ ಯಾವುದಿದು?
M P five engine.
M P five engine, okay. Seat ಎಲ್ಲ ಚೆನ್ನಾಗಿದಾವ?
ಹಾಂ, ಸೀಟ್ ಎಲ್ಲ ಲೆದರ್ ಸೀಟು.
ಓಕೆ.
ಬ್ಯಾಟ್ರಿ ಹೊಸದು ಹಾಕ್ಸಿದ್ದೀವಿ.
ಹಾಂ.
ಮತ್ತು ಡೈನಾಮೋ ಹೊಸ, ಶೋರೂಮಲ್ಲಿ ಡೈನಾಮೋ ಫೇಲ್ ಆಗಿತ್ತು ಅಂತ ಶೋ ಡೈನಾಮೋ ಸಮೇತ ಕಿಟ್ ಸಮೇತ ಹೊಸದು ಹಾಕಿದ್ದೀನಿ.
ಓಕೆ.
ಬ್ಯಾಟ್ರಿ ಹೊಸದು, ಆಯಿಲ್ ಚೇಂಜ್ ಸರ್ವಿಸ್ ಎಲ್ಲ ಆಗೈತೆ.
ಹ್ಞೂ
ಹ್ಮ್, ಗಾಡಿ ಕ್ಲಾಸ್ ಆಗೈತೆ, ಒಂದು ಗೀರಿಲ್ಲ ಗಾಡಿ ಮೇಲೆ.
ಹ್ಞೂ
ಫೋಟೋದೆಲ್ಲ ಹೆಂಗೈತೋ ಡೈರೆಕ್ಟಾಗೂ ಬಂದು ನೋಡಿದ್ರೆ ಹಂಗೆ ಇರ್ಬೇಕು ಗಾಡಿ.
ಓಕೆ, ಅಂದರೆ ರೀಪೇಂಟು, ಟಿಂಕರಿಂಗು ಆ ಥರ ಏನಿಲ್ಲ.
ಇಲ್ಲ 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 ಇಲ್ಲ, ಏನಿಲ್ಲ. ಹ್ಞೂ.
ಈಗ ರನ್ನಿಂಗ್ ಕಂಡೀಷನ್ ಆಗಿದೆ ಗಾಡಿ?
ಹಾಂ, ರನ್ನಿಂಗ್ ಕಂಡೀಷನ್ ಇದೆ.
ಎಫ್ ಸಿ ಇನ್ಸೂರೆನ್ಸ್ ಒಂದು ಇಲ್ಲ?
ಇಲ್ಲ.
ಎಷ್ಟು ದಿನ ಆಯ್ತು ಎಫ್ ಸಿ ಡ್ಯೂ ಆಗಿ?
ಎಫ್ ಸಿ ಡಿವಾಗಿ ಒಂದು ಆರು ಏಳು ತಿಂಗಳಾಗಿದೆ.
ಹ್ಞೂ, ಓಕೆ. ಈ ಗಾಡಿ ಇರೋದಲ್ಲಿ?
ಹಾಂ, Tumakuru.
ಸಿಟಿನಾ?
ಹಾಂ, ಸಿಟಿನೇ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಗಾಡಿ ರೇಟು ಒಂದು ಐವತ್ತೈದು ಸಾವಿರ ಬಂದು ಕೊಟ್ಬಿಡ್ತೀನಿ. ಎಲ್ಲ ಅವರೇ ಮಾಡಿಸ್ಕೊಂಬೋದು. ಒಂದು ಐವತ್ತು ಸಾವಿರ ಬಂದರೂ ಕೊಟ್ಬಿಡ್ತೀನಿ ಫೈನಲ್ ರೇಟ್.
ಒಂದು ಐವತ್ತು ಸಾವಿರ ಫೈನಲ್ ಬಂದರೆ ಕೊಡ್ತೀರಾ?
ಹ್ಞೂ.
ಇನ್ಸೂರೆನ್ಸು ಎಫ್ ಸಿ ಅವರೇ ಮಾಡಿಸ್ಕೊಂಬೇಕು.
ಅವರೇ ಮಾಡ್ಕೊಂಬೋದು.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದು ಹಾಕಿರಲಾ?
ಹ್ಞೂ, ಇದೆ ಹಾಕಿ.
ಸರಿ ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದ್ದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ.
ನಿಮ್ಮ ಗಾಡಿ ಸೇಲಿಗಿತ್ತಂದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.